ಯಾಕಿಷ್ಟೊಂದು ಗಾಬರಿಯಾಗಿದ್ದೀರಾ? ಏನಾಯ್ತ್ರಿ?
ಅನಾಹುತವಾಯಿತು ಕನಕ, ಅನಾಹುತವಾಯಿತು.
ಏನು ಅನಾಹುತನ? ಯಾಕ್ರಿ? ನನ್ನ ಮಗನಿಗೆ ಏನಾದ್ರೂ?
ನನ್ನ ಮಗನಿಗಲ್ಲ ಕನಕ, ಬಿಡದೇ ಬಡಿಯುತ್ತಿರುವ ಮಳೆಯ ರಭಸಕ್ಕೆ ಕೊಡತಗೇರಿ ಗ್ರಾಮದಲ್ಲಿ ತಾಯಿ ಮಗುವಿನ ಮೇಲೆ ಮನೆ ಕುಸಿದು ಬಿದ್ದು ತಾಯಿ ಮಕ್ಕಳು ಸತ್ತು ಹೋಗಿದ್ದಾರೆ ಕನಕ, ಸತ್ತು ಹೋಗಿದ್ದಾರೆ.
ಏನು ಸ್ವಾಮಿ, ಇದೇನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಕನಕ, ಅದು ಅಷ್ಟೇ ಅಲ್ಲ, ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯಲ್ಲಿ ಒಕ್ಕಣ ದುರ್ಗದ ಗ್ರಾಮದಲ್ಲಿ ದೊಡ್ಡದೊಂದು ಕಲ್ಲು ಬಂಡೆ ಉರುಳಿ ಒಂದೇ ಕುಟುಂಬದಲ್ಲಿ ನಾಲ್ಕು ಜನ ಸತ್ತು ಸ್ವರ್ಗ ಸೇರಿದ್ದಾರೆ ಕನಕ, ಸ್ವರ್ಗ ಸೇರಿದ್ದಾರೆ.
ದೇವ ಮಳೆರಾಯ್, ಯಾಕಿಷ್ಟೊಂದು ಜನರ ಜೀವದ ಜೊತೆ ಆಟ ಆಡ್ತಾ ಇದ್ದೀಯಾ? ಯಾಕೆ ಇಂಥ ಕೆಟ್ಟ ಹವ್ಯಾಸ ನಿನಗೆ? ನಿನ್ನನ್ನೇ ನಂಬಿ ಕುಳಿತ ಜನರ ಜೊತೆ ಎಷ್ಟೊಂದು ಆಟ ಮಾಡ್ತಾ ಇದ್ದೀಯಾ? ಭೂಮಿಯನ್ನೇ ಬದುಕಿ ನಂಬುತ್ತಿರುವ ಜನರ ಪಾಡೇನು? ಅಲ್ಲ ರೀ, ಇಷ್ಟೊಂದು ಜನರಿಗೆ ಅನ್ಯಾಯವಾಗಿದೆ. ಸರ್ಕಾರ ಅವರಿಗೆ ಏನಾದ್ರೂ ಪರಿಹಾರ ಕೊಟ್ಟಿದೆ ಏನ್ರಿ?
ಕೊಡುತ್ತಾರೆ ಕನಕ, ಕೊಡುತ್ತಾರೆ. ಆದ್ರೆ ಆದರೆ ನೆಮ್ಮದಿ ಇಲ್ಲದ ಜೀವನಕ್ಕೆ ಯಾವ ಪರಿಹಾರ ಕೊಟ್ಟರೇನು, ಯಾವ ಸವಲತ್ತು ಕೊಟ್ಟರೇನು, ಕೋಟಿ ಕೊಟ್ಟರೂ ಜೀವಕ್ಕೆ ಸಾಟಿ ಆದಿತ್ತೆ. ಹೋದ ಜೀವ ಎಷ್ಟು ಹಣ ಕೊಟ್ಟರೂ ಬಂದಿತ್ತೆ. ಆ ಸತ್ತವರ ಮನೆಯಲ್ಲಿ ಕಣ್ಣೀರಿನ ಹೊಳೆಯು ರಭಸವಾಗಿ ಹರಿಯುತ್ತಿದೆ. ಅವರ ಅಳುವಿನ ಕೂಗು ಮುಗಿಲು ಮುಟ್ಟುತ್ತಿದೆ ಕನಕ, ಮುಗಿಲು ಮುಟ್ಟುತ್ತಿದೆ.
ಹೌದು ರೀ, ತಾಸಿನ ಮುಂದೆ ಇದ್ದ ವ್ಯಕ್ತಿ ಇನ್ನೊಂದು ತಾಸಿಗೆ ಮನೆಗೆ ಶವವಾಗಿ ಬರ್ತಾನೆ ಅಂತ ಕೇಳಿದ್ರೆ ಆ ಮನೆಯಲ್ಲಿರುವ ಅಣ್ಣ ತಮ್ಮಂದ್ರಿಗೆ ಅದೆಷ್ಟು ಕಷ್ಟವಾಗುತ್ತೆ ರೀ. ನಡೀರಿ, ನಾವು ಹೋಗಿ ಆ ಕುಟುಂಬದವ್ರನ್ನು ಮಾತನಾಡಿಸಿ ಬರೋಣ ನಡೀರಿ.
ಹೋಗೋಣ ಕನಕ, ಹೋಗೋಣ. ಆದ್ರೆ ನಾನು ಇವತ್ತು ಎಲ್ಲಿ ಆದರೂ ಒಂದು ಸ್ವಲ್ಪ ಹಣದ ವ್ಯವಸ್ಥೆ ಮಾಡುತ್ತೇನೆ, ನಾಳೆ ಹೋಗಿ ಬರೋಣ. ಕನಕ, ಆಕಾಶ್ ಇನ್ನೂ ಕೂಲಿಯಿಂದ ಬಂದಿಲ್ಲವೇ?
ಇಲ್ಲ ರೀ, ಅವನು ಬಂದಿಲ್ಲ. ಇನ್ನು ಬೀರಪ್ಪ ನನ್ನ ಮೈದ್ನನು ಬಂದಿಲ್ಲ ರೀ. ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ ರೀ.
ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠ.
ಯಾರು? ಓಹೋ, ರೆಡ್ಡಿಯವರು, ಬನ್ನಿ ರೆಡ್ಡಿಯವರೇ, ಕುಳಿತುಕೊಳ್ಳಿ.
ಏ ಹಾಲ್ಯ, ನಿನ್ನ ಮನೆಯಲ್ಲಿ ಕುಳಿತುಕೊಂಡು ಟೀ ಕುಡಿದು ವಿಶ್ರಾಂತಿ ಪಡೆಯೋದಕ್ಕೆ ಬಂದಿಲ್ಲ, ನಿನ್ನ ತಮ್ಮನ ನಿನ್ನ ಮಾಡಕ್ ಬಂದ್ವಿ.
ಇದೇನು ರೆಡ್ಡಿಯವರೇ ನೀವು ಹೇಳುತ್ತಿರೋ ತಿರುವುದು? ನಮ್ಮ ತಮ್ಮ ನಿಮಗೇನಾದ್ರೂ ಹಿಂಗ ಮಾಡ್ಯಾನನ್ರಿ?
ಲೇ ಹಾಲ್ಯ, ಅದನ್ನು ಆಮೇಲೆ ಕೇಳುವಂತೆ. ನಿನ್ನ ತಮ್ಮನನ್ನು ಪುಂಡ ಪುಡಾರಿ ಎಂದು ಬೆಳೆಸಿದೀಯ ಆ ಮಗನ. ಇದ್ರ ಕರಿಲೇ ಹೊರಗವನ.
ನೋಡಿ, ನನ್ನ ಮೈದುನ ಏನಾದರೂ ತಪ್ಪು ಮಾಡಿದ್ರೆ ಹೇಳಿ, ನಾನು ನನ್ನ ಮೈದುನಿಗೆ ತಿಳಿಸಿ ಬುದ್ಧಿ ಹೇಳ್ತೀನಿ. ನನ್ನ ಯಜಮಾನ್ರು ಕೂಡ ಅವನಿಗೆ ತಿದ್ದಿ ಬುದ್ಧಿ ಹೇಳ್ತಾರೆ.
ಲೇ ಹುಚ್ಚು ಹೆಣ್ಣೆ, ಇದೆಲ್ಲ ಅನಾಹುತವಾಗಬೇಕಾದ್ರೆ ನಿನ್ನಂತ ಒಂದು ಹೆಣ್ಣಿನಿಂದ. ನಿನ್ನನ್ನು ಜೀವ ಕೊಟ್ಟರು ನಮ್ಮ ಮನಸ್ಸಿಗೆ ಶಾಂತಿ ಸಿಗಲಾರದು. ಪ್ರಶಾಂತ್,
ಹೇಳಿ ರೆಡ್ಡಿ ಅವರೇ, ಈ ಚಂದನದ ಚೆಲುವೆಯನ್ನು ಜೀವಂತವಾಗಿ ಸುಟ್ಟಾಕ್ಬೇಕಾ, ಇಲ್ಲ ಇವಳ ಯೌವನದ ಆಸೆಯನ್ನು ತೀರಿಸಿಕೊಂಡ ನಂತರ ಸುಟ್ಟಾಕ್ಬೇಕಾ?
ಪ್ರಶಾಂತ್, ತನ್ನ ಮೈದುನ ಹುಲಿಯೆಂದು ಹಾರಾಡಿ ಮಾತನಾಡುವ ಈ ಜಂಕೆ ಮರೆಯನ್ನು ಜೀವಂತ ಸುಟ್ಟು ಬಿಡು. ಮುಂದೆ ಬಂದಿದ್ದನ್ನು ನಾನು ನೋಡ್ಕೊಳ್ತೇನೆ.
ಆಯ್ತು ರೆಡ್ಡಿ ಅವರೇ, ಇನ್ನೊಂದು ನಿಮಿಷದಲ್ಲಿ ಇವಳ ಪ್ರಾಣ ಆ ಯಮಲೋಕಕ್ಕೆ. ಲೇ ಕನಕ, ಸ್ಮರಿಸಿಕೋ ಆ ನಿನ್ನ ಮಣಿ ದೇವರನ್ನು.
ರೆಡ್ಡಿಯವರೇ, ಬೇಡಿ ರೆಡ್ಡಿಯವರೇ, ಬೇಡಿಕೊಳ್ಳುತ್ತೇನೆ. ನನ್ನ ಹೆಂಡತಿಯನ್ನು ಏನು ಮಾಡಬೇಡಿ ರೆಡ್ಡಿಯವರೇ, ಏನು ಮಾಡಬೇಡಿ. ಅವಳನ್ನು ಬಿಟ್ಟು ಬಿಡಿ ರೆಡ್ಡಿಯವರೇ, ಅವಳನ್ನು ಬಿಟ್ಟು ಬಿಡಿ.
ತಮ್ಮ ಹಾಲಪ್ಪ, ನೀ ಎಲ್ಲ ಕಾಲ್ ಬೀಳಾಕ್ ತಯಾರದಿ, ಆದ್ರ ನಿನ್ನ ತಮ್ಮ ನಮ್ಮ ಸಾಹುಕಾರ ಕಾಲ್ ತೆಗ್ಯಾಕ್ ಬಂದಿದ್ದಲ್ಲ, ಅದ ಹೆಂಗ?
ನೋಡ್ರಿ ರೆಡ್ಡಿ ಅವರೇ, ನಿಮ್ಮ ಬಗ್ಗೆ ತಿಳಿಯದೆ ನನ್ನ ತಮ್ಮ ಏನೋ ಒಂದು ತಪ್ಪು ಮಾತನಾಡಿರಬಹುದು. ಅದನ್ನು ಸರಿಪಡಿಸುವ ಜವಾಬ್ದಾರಿ ನನಗಿರಲಿ. ಆದರೆ ಆದರೆ ನನ್ನ ಹೆಂಡತಿಯನ್ನು ಏನು ಮಾಡಬೇಡಿ ರೆಡ್ಡಿ ಅವರೇ, ಅವಳನ್ನು ಬಿಟ್ಟು ಬಿಡಿ, ಅವಳನ್ನು ಬಿಟ್ಟು ಬಿಡಿ ರೆಡ್ಡಿ ಅವರೇ.
ಬಿಡ್ತಾರೋ ತಮ್ಮ, ಬಿಡ್ತಾರ. ನೀನ್ ಏನ್ ತಗೊಂಡ್ ಇವ್ರೇನ್ ಮಾಡ್ಬೇಕು? ಆದ್ರ ನಿನ್ನ ತಮ್ಮ ಮಾತಾಡಿದಕ್ಕೆ ಹೌದಲ್ಲ ಇಷ್ಟೆಲ್ಲ ರಗಳಿ. ಅವಾಗೊಂದಿಷ್ಟ ಮ್ಯಾಗ ಹರಿವು ನೀರ್ ಮ್ಯಾಗ ಹರಿಬೇಕು ತಮ್ಮ, ತಳಗ ನೀರ್ ಹರಿವು ನೀರ್ ತಳಗ ಹರಿಬೇಕತ್ತ ಬುದ್ಧಿ ಹೇಳ್ಬಿಡ.
ನೋಡು ಹಾಲಪ್ಪ, ನೀನು ಇವತ್ತು ಹತ್ತು ಸತ್ತಂತೆ ಮಾತನಾಡಿ ಮತ್ತೆ ನಿಮ್ಮ ತಮ್ಮನನ್ನು ಏನಾದರೂ ಹೇಳಿ ಜಗಳಕ್ಕೆ ಕಳಿಸಿದರೆ ನಿನ್ನ ತಮ್ಮನ ಜೀವ ಹೋಗುವುದು ಖಂಡಿತ. ಇದನ್ನು ಮಾತ್ರ ಜ್ಞಾಪಕದಲ್ಲಿಟ್ಟುಕೋ.
ನೀವು ತಿಳಿದಂಗಿಲ್ಲ ಬಿಡ್ರಿ ರೆಡ್ಡ್ಯಾರ, ಈ ಹಾಲಪ್ಪ ಭಾಳ ಬುದ್ಧಿ ಬುದ್ಧಿವಂತದಾನ. ಯಾಕ್ ಯಾಕಂದ್ರ ತನ್ನ ತಮಗ ಹೆಂಗ ಬುದ್ಧಿ ಹೇಳ್ಬೇಕು ಅನ್ನೋದು ಅವ್ನ್ ಗೊತ್ತೈತೆ. ತಮ್ಮ ಹಾಲಪ್ಪ ಬಾಯ್ಲೆ ಅಲ್ಲೋ ತಮ್ಮ, ಕುರುಬುರ ನೀವು ನಮ್ಮ ಊರಾಗ ತುಸ ಮಂದಿ ಅದೀರಿ, ರೆಡ್ಡ್ಯಾರ ಭಾಳ ಮಂದಿ ಅದಾರ. ಅದಕ್ಕ ದೊಡ್ಡ ದೊಡ್ಡದ ಸಣ್ಣ ಸಣ್ಣದ ಇಟ್ರ ಮ್ಯಾಗ ತಿಳ್ಕೊಂಡಿದ್ ಬಿಡಪ್ಪ, ನಾವೇನು ಬರ್ತೀವಿ. ಬರ್ರಿ ರೆಡ್ಡಿಯವ್ರ ಹೋಗೋಣ.
ಈ ರಾಮಾಚಾರಿ ಕೆದಕುವ ಗಂಡ ಹೆಣ್ಣು ಹುಟ್ಟಿಲ್ಲ, ಹೆಣ್ಣೆಂದು ಹುಟ್ಟಲ್ಲ. ಇವ ಕೊಟ್ಟರೆ ವರ ಇಟ್ಟರೆ ಶಾಪ ಎಂದು ತಪ್ಪಲ್ಲ, ಹೆಣ್ಣೆಂದು ತಪ್ಪಲ್ಲ.
ಅಪ್ಪ ಯಾರವ್ರು ಅಲ್ಲಿ ಗುಂಜಾಳ ಹೊಲ್ದಾಗ ಹೊಲದಾಗ ಹೋಗಿ ಬಿದ್ದಾರವ್ರು?
ಆಕಾಶ ಅವರು
ಕನಕ ನೋಡು ಪುಟ, ಅವರು ಇಲ್ಲೇ ಪಕ್ಕದ ಊರಿನ ನನ್ನ ನಮ್ಮ ಸಂಬಂಧಿಕರು.
ಹೌದಾನ? ಮತ್ತ್ಯಾಕ ಹಂಗವಾದ್ರು ಗುಂಜಾಳ ಅಕ್ಕ ಜಾತ್ರೆಗಿಂದ ಹುಗ್ಗಿ ತಿಂದು ಹೋಗ್ಲಿಲ್ಲನ?
ಇಲ್ಲಪ್ಪ, ಅವರು ಬಂದು ಬಹಳ ಹೊತ್ತಾಯ್ತು, ಊಟ ಮಾಡಿಕೊಂಡೇ ಹೋದರು.
ಆ, ಹೌದಪ್ಪ ಆಯ್ತು. ಅಮ್ಮ ಇವತ್ತ ನಮ್ಮ ಹಣಗಂಡ್ಯಾಗ ಗುಂಜಾಳ ಅಕ್ಕನ ಜಾತ್ರೆ ಐತೆ, ತಗೋ ಪ್ರಸಾದ.
ಎದ್ದೇಳಕೊಂದ, ಆ ದೇವಿಯ ಆಶೀರ್ವಾದ ಸದಾ ನಿನ್ನ ಮೇಲಿರ್ಲಿ.
ಅಮ್ಮ ಇವತ್ತು ಯಾಕೆ ನಂಗೆ ಬೇಜಾರಾಗಿದೆ ಅಮ್ಮ?
ಏನು ಏ ಕನಕ, ನನ್ನ ಮಗನಿಗೆ ಬೇಜಾರವಾಗಿದಂತೆ ಒಂದ ಹಾಡನ್ನಾದ್ರೂ ಹಾಡು.
ಹೌದಮ್ಮ ಹಾಡು.
ಕೂಡಿ ಬಾಳುವ ಮನೆಯೇ ನನ್ನ ದೀಪ, ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ನಮ್ಮ ಮನೆಗಳು ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿರಾಸವಿಗೂಡಿದು ಪ್ರೀತಿಯ ಪರವಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿರಾಸವಿಗೆ ಓಡಿದು ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಲಲಲಲಲಲಲ, ಲಲಲಲಲಲ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಒಂದು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇವ ಎರಡು ಹೃದಯ ಒಂದೇ ಅಲ್ಲವೇ? ರೂಪಗಳು ಇವ ಎರಡು ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ ಅಣ್ಣನಾಶಯಾಗಿ ಕೇಳಲು ಸುವಾಸೆಯ. ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯದನು ನೋಡಿರಿ.
ಲಾ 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 ಲಾ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿ ಭಾಷೆ ಕೇಳಿರಿ. ಕಣ್ಣಿನ ತನ್ನನು ತಾಯಿಯದನು ನೋಡಿ. ಚಿಲಿಮೇನು ಏರಿದರು ಮಗುವಿನ ಒಲಮೆ ತುಂಬಿದೆ. ಹಾರಾಡೋ ಈ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಣುಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯದ ಮಲಿ.
ಕಾಮನೆಯಲ್ಲಿ ಮಿನುಗು ಮಿನುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧವೇ.
ಲಾ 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 ಲಾ.
ಆಯ್ತು, ಸರಿ ನಡಿಯಪ್ಪ ಆಕಾಶ, ಈಗರ ಸಮಾಧಾನ ಆತಿಲ್ಲ?
ಸಮಾಧಾನ ಆತ್ರಿ ಅಮ್ಮ.
ಹ್ಮ್, ಬಾ.